Maroobhoomiya Hoo ಆತ್ಮಕಥನ, ಲೇಖಕಿ ವಾರಿಸ್ ಡಿರಿ, ಅನುವಾದಕರು ಡಾಕ್ಟರ್ ಎನ್ ಜಗದೀಶ್ ಕೊಪ್ಪ. ಅಧ್ಯಾಯ 1. ಸಾವಿನ ತೂಗುಕತ್ತಿಯ ಕೆಳಗೆ. ಮರವೊಂದಕ್ಕೆ ಒರಗಿ ಆಯಾಸದಿಂದ ನಿದ್ರೆಗೆ ಜಾರಿದ್ದ ನನ್ನನ್ನು ಮುಖಕ್ಕೆ ತಾಗಿದ ಬಿಸಿಯುಸಿರು ನಿದ್ರೆಯಿಂದ ಎಚ್ಚರಿಸಿತು. ಕಣ್ಣು ತೆರೆದಾಗ ನನ್ನ ಮುಂದೆ ಸಿಂಹದ ಮುಖ ಕಾಣಿಸಿತು. ಗಲಿಬಿಲಿಗೊಂಡ ನಾನು ಪೂರ್ಣ ಎಚ್ಚರಗೊಂಡು ಕಣ್ಣಗಲಿಸಿ ನೋಡಿದೆ. ಹೌದು, ಅದು ನಿಜ ಸಿಂಹವೇ ಆಗಿತ್ತು. ಭಯದಿಂದ ಎದ್ದು ನಿಲ್ಲಲು ಯತ್ನಿಸಿದೆ. ಆದರೆ ಹಲವು ದಿನಗಳಿಂದ ಹೊಟ್ಟೆಗೆ ಏನೂ ತಿಂದಿಲ್ಲದ ಕಾರಣ ನಿಶ್ಶಕ್ತ ಕಾಲುಗಳು ತಂತಾನೆ ನೆಲಕ್ಕೆ ಕುಸಿಯತೊಡಗಿದವು. ಏನೂ ತೋಚದಂತಾಗಿ ನಾನು ವಿಶ್ರಾಂತಿ ಪಡೆಯುತ್ತಿದ್ದ ಮರಕ್ಕೆ ಹಾಗೆಯೇ ಒರಗಿ ಕುಳಿತೆ. ಆಫ್ರಿಕಾದ ಮರುಭೂಮಿಯ ಬಿರುಬಿಸಿಲಿಗೆ, ಅದರಲ್ಲೂ ಮೈಚರ್ಮವನ್ನೇ ಸುಡುವ ಮಧ್ಯಾಹ್ನದ ಬಿಸಿಲಿನಲ್ಲಿ ನಾನು ನೆರಳಿಗಾಗಿ ಮರವನ್ನು ಆಶ್ರಯಿಸಿದ್ದೆ. ತಲೆಯನ್ನು ಹಿಂದಕ್ಕೆ ಬಾಗಿಸಿ ಮರಕ್ಕೆ ಒರಗಿ ಕುಳಿತು ಕಣ್ಣು ಮುಚ್ಚಿದೆ. ಮರಳುಗಾಡಿನಲ್ಲಿ ಬೀಸುತ್ತಿದ್ದ ಸಣ್ಣನೆಯ ಗಾಳಿಗೆ ಅಲುಗಾಡುತ್ತಿದ್ದ ಆ ಮರದ ಕದಲುವಿಕೆಯ ಶಬ್ದ ನನ್ನ ಮೈ ಮೂಳೆಗಳಿಗೂ ತಲುಪುತ್ತಿತ್ತು. ಅದೇ ವೇಳೆಗೆ ಸರಿಯಾಗಿ ನನ್ನ ಮುಖದ ಬಳಿಗೆ ತನ್ನ ಮೂತಿಯನ್ನು ತಂದು ಮೂಸಿ ನೋಡುತ್ತಿದ್ದ ಸಿಂಹದ ಬಾಯಿಯಿಂದ ಹೊರಡುತ್ತಿದ್ದ ಕೆಟ್ಟ ದುರ್ವಾಸನೆಯ ಬಿಸಿಯುಸಿರು ಸಹ ನನ್ನ ಮುಖಕ್ಕೆ ತಾಗುತ್ತಿತ್ತು. ಸಾವಿನ ಸಮ್ಮುಖದ ಆ ಕ್ಷಣದಲ್ಲಿ ನಾನು ದೇವರಲ್ಲಿ ಪ್ರಾರ್ಥಿಸಿದೆ, ಓ ದೇವರೇ, ಇದು ನನ್ನ ಬದುಕಿನ ಕೊನೆಯ ಕ್ಷಣ. ಈ ಕೂಡಲೇ ನಿನ್ನ ಬಳಿಗೆ ಕರೆದುಕೋ. ದಿಕ್ಕುದಿಶೆಯಿಲ್ಲದೆ ಮರುಭೂಮಿಯಲ್ಲಿ ಅಲೆದಾಡಿದ ನನ್ನ ಸುದೀರ್ಘ ಪ್ರಯಾಣ ಕೊನೆಗೂ ಬದುಕಿನ ಅಂತ್ಯಕ್ಕೆ ಕರೆದೊಯ್ದಿತ್ತು. ಜೀವರಕ್ಷಣೆಗಾಗಿ ನನ್ನ ಬಳಿ ಯಾವುದೇ ಆಯುಧ ಇರಲಿಲ್ಲ. ಅದರೊಡನೆ ಹೋರಾಡಲು ಅಥವಾ ತಪ್ಪಿಸಿಕೊಂಡು ಓಡಲು ಶಕ್ತಿಯಿಲ್ಲದ ನನ್ನ ದೇಹಕ್ಕೆ ಅಂತ್ಯ ಸಮೀಪಿಸಿತ್ತು. ಒಂದು ವೇಳೆ ನಾನು ಮರವನ್ನೇರಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೆ ಹುಲಿ ಚಿರತೆಯ ಹಾಗೆ ತನ್ನ ಬಲಿಷ್ಠ ಉಗುರಿನ ಪಂಜಗಳ ಹಿಡಿತದಿಂದ ಮರವೇರಬಲ್ಲ ಸಿಂಹ ನನ್ನನ್ನು ಬೆನ್ನತ್ತಿ ಕೊಲ್ಲುವುದು ನಿಶ್ಚಯವಾಗಿತ್ತು. ಸ್ವಲ್ಪ ಸಮಯದ ನಂತರ ಧೈರ್ಯ ಮಾಡಿ ಮೆಲ್ಲನೆ ಕಣ್ಣು ತೆರೆದು ನಾನು ಎದುರಿಗೆ ಇದ್ದ ಸಿಂಹವನ್ನು ಹುಚ್ಚು ಧೈರ್ಯದಿಂದ ಆಹ್ವಾನಿಸಿದೆ. ಬಾ, ತಿನ್ನು, ನಾನು ಸಾಯಲು ಸಿದ್ಧಳಿದ್ದೇನೆ, ಬಾ ಎಂದು ಕರೆದೆ. ಸುಮಾರು 5-6 ವರ್ಷದ ಆಕರ್ಷಕ ಮೈಕಟ್ಟಿನ ಚಿನ್ನದ ಬಣ್ಣದ ಆ ಗಂಡು ಸಿಂಹ ತನ್ನ ಉದ್ದನೆಯ ಬಾಲವನ್ನು ಅತ್ತಿತ್ತ ಅಲುಗಾಡಿಸುತ್ತಾ ನಿಂತುಬಿಟ್ಟಿತು. ಕಾಡಿನ ರಾಜನೆನಿಸಿದ ಈ ಪ್ರಾಣಿ ಯಾವ ಕ್ಷಣದಲ್ಲಾದರೂ ನನ್ನ ಮೇಲೆ ಎರಗಬಹುದೆಂದು ಅನಿಸುತ್ತಿತ್ತು.
ಏಕೆಂದರೆ ಮರಳುಗಾಡಿನ ಈ ಸಿಂಹಗಳ ಬೇಟೆಗೆ ನಾನು ಹಲವಾರು ಬಾರಿ ಸಾಕ್ಷಿಯಾಗಿದ್ದೆ. ತನಗಿಂತಲೂ ಭಾರವಾದ ಹೇಸರಗತ್ತೆಯಂತಹ ಪ್ರಾಣಿಗಳನ್ನು ಕೊಂದು ಅವುಗಳ ಕುತ್ತಿಗೆಯನ್ನು ಬಾಯಲ್ಲಿ ಕಚ್ಚಿ ಹಿಡಿದು ಕೊಂಡೊಯ್ಯುವುದನ್ನು ನಾನೇ ಸ್ವತಃ ಕುರಿ, ಮೇಕೆ ಮತ್ತು ಒಂಟೆಗಳನ್ನು ಮೇಯಿಸುವಾಗ ಗಮನಿಸಿದ್ದೆ. ತನ್ನ ಜೇನು ಬಣ್ಣದ ಕಣ್ಣುಗಳಲ್ಲಿ ನನ್ನನ್ನೇ ದೃಷ್ಟಿಸಿ ನೋಡುತ್ತಿದ್ದ ಸಿಂಹದ ನೋಟಕ್ಕೆ ನನ್ನ ಎವೆಯಿಕ್ಕದ ಕಣ್ಣುಗಳನ್ನು ಸೇರಿಸಿ ಮತ್ತೊಮ್ಮೆ ಆಹ್ವಾನಿಸಿದೆ. ಬಾ, ನನ್ನನ್ನು ತಿಂದು ಹಾಕು. ಏನನಿಸಿತೋ ಕಾಣೆ, ಸುಮ್ಮನೆ ನನ್ನನ್ನು ನೋಡುತ್ತಿದ್ದ ಅದು ತನ್ನ ತುಟಿಗಳನ್ನು ಮುಚ್ಚಿ ಇದ್ದಕ್ಕಿದ್ದಂತೆ ನನ್ನೆದುರು ಕುಂಡಿಯೂರಿ ಕುಳಿತುಕೊಂಡಿತು. ಆನಂತರ ಎದ್ದು ನಿಂತು ಒಮ್ಮೆಯೂ ನನ್ನತ್ತ ತಿರುಗಿ ನೋಡದೆ ಹೆಜ್ಜೆ ಹಾಕುತ್ತಾ ಹೊರಟು ಮರಳುಗಾಡಿನ ಆ ಧೂಳಿನ ಕಣಗಳಲ್ಲಿ ಮಾಯವಾಯಿತು. ಪಾಪ, ಅದಕ್ಕೆ ನಾನು ತಕ್ಕ ಆಹಾರವಲ್ಲ ಎನಿಸಿರಬೇಕು. ಕಪ್ಪನೆಯ ಚರ್ಮ ಮತ್ತು ಮೂಳೆ ಚಕ್ಕಳ ಬಿಟ್ಟುಕೊಂಡಿದ್ದ ನನ್ನ ದೇಹ ನೋಡಿ ಅದಕ್ಕೂ ಅಸಹ್ಯ ಭಾವನೆ ಮೂಡಿರಬೇಕು. ಸಿಂಹದ ಬಾಯಿಗೆ ಆಹಾರವಾಗುವುದನ್ನು ತಪ್ಪಿಸಿಕೊಂಡು ಬದುಕುಳಿದ ಮೇಲೆ ಮನಸ್ಸಿಗೆ ಸ್ವಲ್ಪ ನಿರಾಳವೆನಿಸಿತು. ಅದರ ವರ್ತನೆ ನೋಡಿದಾಗ ಅದು ನನ್ನನ್ನು ಕೊಲ್ಲಲಾರದು ಎಂದು ನನ್ನ ಒಳಮನಸ್ಸು ನುಡಿಯುತ್ತಿತ್ತು. ಒಂದು ವೇಳೆ ಸಿಂಹ ನನ್ನನ್ನು ಕೊಲ್ಲಲು ಬಂದಿದ್ದರೂ ಕೂಡ ನಾನು ಮಾನಸಿಕವಾಗಿ ಸಿದ್ಧಳಿದ್ದೆ. ಅದೃಷ್ಟವಶಾತ್ ದೇವರು ನನ್ನನ್ನು ಸಾವಿನ ದವಡೆಯಿಂದ ಪಾರು ಮಾಡಿದ್ದ. ಆತ ಯಾವಾಗಲೂ ನನ್ನ ಪಾಲಿಗೆ ಒಳ್ಳೆಯ ಗೆಳೆಯ. ಬಹುಶಃ ಆ ದೇವರು ನನ್ನ ಜೀವ ಉಳಿಸುವುದರ ಹಿಂದೆ ನನಗಾಗಿ ಬೇರೆ ಯೋಜನೆ ರೂಪಿಸಿರಬಹುದೆಂದುಕೊಂಡೆ. ನನ್ನ ಪಾಲಿಗೆ ಏಕೈಕ ಆಸರೆಯಾಗಿ ಉಳಿದ ಆ ದೇವರಲ್ಲಿ, ಓ ದೇವರೇ, ನನಗೆ ನೀನೇ ಮಾರ್ಗದರ್ಶಕ, ಈ ಹೋರಾಟದ ಬದುಕಿಗೆ ಒಂದು ದಾರಿ ತೋರಿಸು ಎಂದು ಪ್ರಾರ್ಥಿಸಿದೆ. ಅಂದಿನ ಆ ಯಾತನಾಮಯವಾದ
Sample complete. Ready to continue?